ಶೇಖರ್ ಲೋಗೋ ऊपर ले जरा.
ಮಾಡಿ ನಾವೆಲ್ಲ ನಮ್ಮ ರಾಜ್ಯಕ್ಕಾಗ್ತಾರಂತ ಅನ್ಯಾಯ, ಇಂಥ ಬರಗಾಲ ಬಂದಾಗ ಒಂದು ಚೂರು ಅನುದಾನ ಕೊಡ್ಲಿಲ್ಲ, ಒಬ್ರು ಎಂಪಿಗಳು ಧ್ವನಿ ಎತ್ತಲಿಲ್ಲ.
ಏ ದೂಸ್ಬೇಡ್ರಿ.
ಆಮೇಲೆ ನೀರಾವರಿಗೆ ಅವರೇ ಬಜೆಟ್ ಅಲ್ಲಿ ಎರಡು ಐದು ಸಾವಿರದ ಇನ್ನೂರು ಕೋಟಿ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು ಬಿಜೆಪಿ ಗವರ್ಮೆಂಟ್ ಇದ್ದಾಗ. ಒಂದ್ ರೂಪಾಯಿ ರಿಲೀಸ್ ಆಗ್ಲಿಲ್ಲ. ಬೇರೆ ಬೇರೆ ಅನೇಕ ಯೋಜನೆಗಳಲ್ಲಿ ಕರ್ನಾಟಕಕ್ಕೆ ಯಾವುದು ತೋರಿಸಿಲ್ಲ. ನಾವು ಕಾದೋ
ಏ ಮೊಬೈಲ್ ತೆಗ್ರಿ.
ನಾವು ಕಾದೋ ಈಗ ವಿಧಿನೇ ಇಲ್ಲ. ನಾವು ನಮ್ಮ ಧ್ವನಿ ಎತ್ತಲೇಬೇಕು, ಈ ರಾಜ್ಯದ ಹಿತ ಕಾಪಾಡಲೇಬೇಕು. ಸೊ ಎಲ್ಲ ಅನೇಕ ವಿಚಾರಗಳಿದೆ. ನಾನು ಮುಖ್ಯಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಕೆಲವು ವಿಚಾರಗಳನ್ನು ತಿಳಿಸ್ತೇನೆ.
ಸರ್, ಈಗ ಜೋಶಿ ಅವರು ಈ ಸಂಪುಟಕ್ಕೆ ಒಂದು ಪ್ರಶ್ನೆ ಮಾಡ್ತಾರೆ, ಮನಮೋಹನ್ ಸಿಂಗ್ ಅಲ್ಲಿ ಎಷ್ಟು ಎಷ್ಟು ಬಂದಿತ್ತು, ನಾವು ಹತ್ತಿರದಲ್ಲಿ ಎಷ್ಟು ಕೊಟ್ಟಿದ್ದೇವೆ ಅಂತ ಕೇಳ್ತಾರೆ ಸರ್.
ನಮ್ಮ ಜೋಶಿ ಅವರು ಪಾರ್ಲಿಮೆಂಟ್
ಒಂದು
ನೋಡ.
ಅವ್ರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಕೊಡಿಸ್ಬೋದಾಗಿತ್ತು. ಅವರು ಬೊಮ್ಮಾಯಿ ನನ್ನ ಸರ್ಕಾರ ನಮ್ದು ಬಿಡಿ, ನಮ್ದು ಈಗ ಸರ್ಕಾರ ಬಂದಿದೆ ಅಷ್ಟೇ. ಬೊಮ್ಮಾಯಿಯವ್ರ ಸರ್ಕಾರದಲ್ಲೇ ಏನ್ ನಮ್ಗೆ ಆಡ್ ಆಯ್ತು ಅದನ್ನ ಹೇಳಿ, ಏನ್ ಮಾತು ಕೊಟ್ಟಿದ್ರು ಆ ಮಾತು ಇಂಪ್ಲಿಮೆಂಟ್ ಆಯ್ತಾ? ಸಿದ್ದರಾಮ್ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಏನ್ ಓದಿದ್ರು, ಏನ್ ಶೇರ್ ಬರ್ಬೇಕಾಯ್ತು ಅದ್ರ ಹೇಳಿ. ಮನಮೋಹನ್ ಸಿಂಗ್ ಆಯ್ತು, ಮನಮೋಹನ್ ಸಿಂಗ್ ಆಯ್ತು, ಪಾಪ ಮನೇಲಿ ಅವರೇ ಮನಮೋಹನ್ ಸಿಂಗ್ ಸರ್ಕಾರ ಹೊಂಟೋಯ್ತು. ನಿಮ್ ಸರ್ಕಾರ ಬಂತಲ್ಲ, ನಿಮ್ ಸರ್ಕಾರದ ಹೇಳಿ ಸಾಕು.
ಸರ್, ಬರಗಾಲದ ಏನೋ ಬಂತ ಸರ್, ಒಂದ್ ರೂಪಾಯಿ ಬಂತ ಸರ್ ಬರಗಾಲದ್ದು?
ಎಲ್ರಿ ನಾವು ಕೊಟ್ಟಿದೀವಿ ದುಡ್ಡು ಎಲ್ಲ ರೈತರಿಗೆ ಎರಡೆರಡು ಸಾವಿರ ರೂಪಾಯಿ ಅವ್ರ ಅಕೌಂಟ್ ಹಾಕಿದೀವಿ. ನೀರಿಗೆ ಎಂಟ್ನೂರು ಕೋಟಿ ರೂಪಾಯಿ ನಿನ್ನೆ ತಾನೇ ಬಜೆಟ್ ಅಲ್ಲಿ ನಾವು ಮಾತಾಡಿದೀವಿ. ಎಂಟ್ನೂರು ಕೋಟಿ ರೂಪಾಯಿ ಎಲ್ಲ ಡಿ ಸಿ ಅವ್ರ ಅಕೌಂಟ್ ಅಲ್ಲಿ ಇದೆ. ಬೇಕಾದಷ್ಟು ಬೋರ್ವೆಲ್ ನ ಎಲ್ಲೆಲ್ಲಿ ಕೊರಿಬೇಕು ಎಲ್ಲರಿಗೂ ಕೂಡ ಹೇಳಿದೀವಿ, ಕುಡಿಯೋ ನೀರಿಗೇನೋ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ. ಈಗ ನಾನು ಆಲ್ಮಟ್ಟಿಲೂ ಕೂಡ ಕುಡಿಯೋ ನೀರು ಬಂದದ್ದೇ ಮೀಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ.
Sir, C T Ravi sir. B J P J D S ಮೈತ್ರಿ ಬಗ್ಗೆ.